ಅಂತ ಕರೆದಿದ್ದಾರೆ DK Suresh. ಆಸಿಡ್ ಮೊಟ್ಟೆ ತಲೆಗೆ ಬಿದ್ದು ಮೆಂಟ್ಲಾಗಿದ್ದಾರೆ ಅಂತ munirathna ವಿರುದ್ಧ ಮಾಜಿ ಸಂಸದ DK Suresh ವಾಗ್ದಾಳಿ ನಡೆಸಿದ್ದಾರೆ. munirathna ಎಂಥವ್ರು ಅಂತ ಹೇಳಿ ದಾಖಲೆ ಸಮೇತ ಹೇಳ್ತೀವಿ, ಮಂಗಳವಾರ ದಾಖಲೆ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿ DK Suresh ಗುಡುಗಿದ್ದಾರೆ. ಮಂಡ್ಯ ಶಾಸಕ ಗಣಿಗ ರವಿಕುಮಾರ್ ರಿಂದಲೂ ಶಾಸಕ munirathna ವಿರುದ್ಧ ಆಕ್ರೋಶ ಹೊರಹಾಕಲಾಗಿದೆ.
ಮೆಂಟಲ್ ಏನಪ್ಪ, ಹುಚ್ಚಾಸ್ಪತ್ರೆ. ಅವ್ರು ಡಾಕ್ಟರ್ ಹೇಳೋರಲ್ಲ, ಜಯದೇವ ಡಾಕ್ಟ್ರು ಅವರೇ ಹೇಳಿದ್ರಲ್ಲ, ಆಸಿಡ್ ಬಿದ್ಬಿಟ್ಟು ತಲೆಗೆ ಪೆಟ್ಟು ಬಿದ್ಬಿಟ್ಟು ಪೆಟ್ಟಾಗಿದೆ ಅಂತ ಹೇಳ್ಬಿಟ್ಟು ಮೆಂಟ್ಲಾಗ್ಬಿಟ್ಟಿದ್ದಾರೆ. ಇನ್ನು ಟ್ರೀಟ್ಮೆಂಟ್ ಆಗಿಲ್ಲ. ಅದಕ್ಕೆ ಸ್ಟೇಟ್ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳೆಲ್ಲೂ ಆಗಲ್ಲ, ಏಮ್ಸ್ಗೆ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡ್ಸಕ್ಕೆ ಹೇಳ್ಬೇಕು. ಇಲ್ಲಿ ಆಸ್ಪತ್ರೆ ಎಲ್ಲೂ ಆಗಲ್ಲ. ಏನಾರ ಹೆಚ್ಚು ಕಡಿಮೆ ಮಾಡ್ಬಿಡ್ತಾರೆ, ಇನ್ಫ್ಲೂಯೆನ್ಸ್ ಮಾಡ್ಬಿಡ್ತಾರೆ. ಅದಕ್ಕೆ ಗವರ್ನರ್ಗೆ ಬರ್ದಾನೆ, ಸಿಬಿಐಗೆ ಬರ್ದಾನೆ, ಅದೇನ ರಾಷ್ಟ್ರಪತಿಗಳಿಗೆ, ಪ್ರೈಮ್ ಮಿನಿಸ್ಟರ್ಗೆ ಎಲ್ಲ ಬರ್ದಾನೆ. ಅದಕ್ಕೆ ಪ್ರೈಮ್ ಮಿನಿಸ್ಟರ್ ಎಲ್ಲಿ ಚಿಕಿತ್ಸೆ ತಗೋತಾರೋ ಅಂತ ಜಾಗಕ್ಕೆ ಕಳಿಸಿ ಅವರು ಸೂಪರ್ ಸ್ಪೆಷಾಲಿಟಿ ಡಾಕ್ಟ್ರು ಅವ್ರು ಹೇಳಿರೋ ಹೇಳಿಕೆನ ಟೆಸ್ಟ್ ಮಾಡೋದಕ್ಕೆ ಇಲ್ಲೇನಿಲ್ಲ, ಸರಿ ಇಲ್ಲ, ಸರಿಯಾಗಿದ್ದಾನೆ ಅಂತ ಹೇಳ್ಬಿಡ್ತಾರೆ.
ನಾವು ಧ್ಯಾನನ ಮಾಡ್ತೀವಿ, ವಿಭೂತಿನ ಬಳ್ಕೊಳ್ತೀವಿ. ನಿನ್ ಕೆಲಸ ನೀನ್ ಎಷ್ಟಂತ ನೋಡ್ಕೊಳಪ್ಪ munirathna, ನಿನ್ನ ಕೆಲಸ ಏನಿದೆ ಅದನ್ನು ಮಾಡಿ. ಉಪಮುಖ್ಯಮಂತ್ರಿಗಳ ಮೇಲೆ ಮಾತಾಡ್ತಾ ಇದ್ರೆ ಈಗ್ಲೇ ಅನುಭವಿಸಿದ್ರ, ಇನ್ನ ಜಾಸ್ತಿ ಅನುಭವಿಸೋದ್ ಬೇಡ. ವಿಭೂತಿನ ಬೆಳ್ಕೋತೀವಿ, ಜನಿವಾರನ ಹಾಕೋತೀವಿ, ನೀರಲ್ಲಾರ ಮುಳುಗ್ತೀವಿ, ನೀರಲ್ಲಾರ ಹೇಳ್ತೀವಿ. ಮುನಿರತ್ನಿಗೆ ಏನ್ ಕಷ್ಟ, ಏನ್ ಕಷ್ಟ ಅಂತ ಹೇಳ್ಬೇಕಲ್ಲ. ನಾವು ಹಿಂದೂ ಧರ್ಮದಲ್ಲಿ ಹುಟ್ಟಿದೀವಿ, ವಿಭೂತಿನೂ ಬೆಳ್ಕೊಳ್ತೀವಿ, ನಾಮನೂ ಇಟ್ಕೊಳ್ತೀವಿ. ನಿನಗೇನ್ ಕಷ್ಟ ಅಂತ ಗೊತ್ತಿಲ್ಲಲ್ಲ. ಹೊಟ್ಟೆ ಉರಿದ್ರೆ ಹೋಗಿ ಮೋದಿಗೆ ಅಮಿತ್ ಶಾ ಹತ್ರ ಕೇಳು, ನಮ್ಮನ್ನ ಯಾಕೆ ಕೇಳ್ತೀಯ munirathna ಅಂತ.
ಅಂತ ಕರೆದಿದ್ದಾರೆ DK Suresh. ಆಸಿಡ್ ಮೊಟ್ಟೆ ತಲೆಗೆ ಬಿದ್ದು ಮೆಂಟ್ಲಾಗಿದ್ದಾರೆ ಅಂತ munirathna ವಿರುದ್ಧ ಮಾಜಿ ಸಂಸದ DK Suresh ವಾಗ್ದಾಳಿ ನಡೆಸಿದ್ದಾರೆ. munirathna ಎಂಥವ್ರು ಅಂತ ಹೇಳಿ ದಾಖಲೆ ಸಮೇತ ಹೇಳ್ತೀವಿ, ಮಂಗಳವಾರ ದಾಖಲೆ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿ DK Suresh ಗುಡುಗಿದ್ದಾರೆ. ಮಂಡ್ಯ ಶಾಸಕ ಗಣಿಗ ರವಿಕುಮಾರ್ ರಿಂದಲೂ ಶಾಸಕ munirathna ವಿರುದ್ಧ ಆಕ್ರೋಶ ಹೊರಹಾಕಲಾಗಿದೆ.
ಮೆಂಟಲ್ ಏನಪ್ಪ, ಹುಚ್ಚಾಸ್ಪತ್ರೆ. ಅವ್ರು ಡಾಕ್ಟರ್ ಹೇಳೋರಲ್ಲ, ಜಯದೇವ ಡಾಕ್ಟ್ರು ಅವರೇ ಹೇಳಿದ್ರಲ್ಲ, ಆಸಿಡ್ ಬಿದ್ಬಿಟ್ಟು ತಲೆಗೆ ಪೆಟ್ಟು ಬಿದ್ಬಿಟ್ಟು ಪೆಟ್ಟಾಗಿದೆ ಅಂತ ಹೇಳ್ಬಿಟ್ಟು ಮೆಂಟ್ಲಾಗ್ಬಿಟ್ಟಿದ್ದಾರೆ. ಇನ್ನು ಟ್ರೀಟ್ಮೆಂಟ್ ಆಗಿಲ್ಲ. ಅದಕ್ಕೆ ಸ್ಟೇಟ್ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳೆಲ್ಲೂ ಆಗಲ್ಲ, ಏಮ್ಸ್ಗೆ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡ್ಸಕ್ಕೆ ಹೇಳ್ಬೇಕು. ಇಲ್ಲಿ ಆಸ್ಪತ್ರೆ ಎಲ್ಲೂ ಆಗಲ್ಲ.
ಏನಾರ ಹೆಚ್ಚು ಕಡಿಮೆ ಮಾಡ್ಬಿಡ್ತಾರೆ, ಇನ್ಫ್ಲೂಯೆನ್ಸ್ ಮಾಡ್ಬಿಡ್ತಾರೆ. ಅದಕ್ಕೆ ಗವರ್ನರ್ಗೆ ಬರ್ದಾನೆ, ಸಿಬಿಐಗೆ ಬರ್ದಾನೆ, ಅದೇನ ರಾಷ್ಟ್ರಪತಿಗಳಿಗೆ, ಪ್ರೈಮ್ ಮಿನಿಸ್ಟರ್ಗೆ ಎಲ್ಲ ಬರ್ದಾನೆ. ಅದಕ್ಕೆ ಪ್ರೈಮ್ ಮಿನಿಸ್ಟರ್ ಎಲ್ಲಿ ಚಿಕಿತ್ಸೆ ತಗೋತಾರೋ ಅಂತ ಜಾಗಕ್ಕೆ ಕಳಿಸಿ ಅವರು ಸೂಪರ್ ಸ್ಪೆಷಾಲಿಟಿ ಡಾಕ್ಟ್ರು ಅವ್ರು ಹೇಳಿರೋ ಹೇಳಿಕೆನ ಟೆಸ್ಟ್ ಮಾಡೋದಕ್ಕೆ ಇಲ್ಲೇನಿಲ್ಲ, ಸರಿ ಇಲ್ಲ, ಸರಿಯಾಗಿದ್ದಾನೆ ಅಂತ ಹೇಳ್ಬಿಡ್ತಾರೆ.
ನಾವು ಧ್ಯಾನನ ಮಾಡ್ತೀವಿ, ವಿಭೂತಿನ ಬಳ್ಕೊಳ್ತೀವಿ, ನಿನ್ ಕೆಲಸ ನೀನ್ ಎಷ್ಟಂತ ನೋಡ್ಕೊಳಪ್ಪ munirathna, ನಿನ್ನ ಕೆಲಸ ಏನಿದೆ ಅದನ್ನು ಮಾಡಿ. ಉಪಮುಖ್ಯಮಂತ್ರಿಗಳ ಮೇಲೆ ಮಾತಾಡ್ತಾ ಇದ್ರೆ ಈಗ್ಲೇ ಅನುಭವಿಸಿದ್ರ, ಇನ್ನ ಜಾಸ್ತಿ ಅನುಭವಿಸೋದ್ ಬೇಡ. ವಿಭೂತಿನ ಬೆಳ್ಕೋತೀವಿ, ಜನಿವಾರನ ಹಾಕೋತೀವಿ, ನೀರಲ್ಲಾರ ಮುಳುಗ್ತೀವಿ, ನೀರಲ್ಲಾರ ಹೇಳ್ತೀವಿ. ಮುನಿರತ್ನಿಗೆ ಏನ್ ಕಷ್ಟ, ಏನ್ ಕಷ್ಟ ಅಂತ ಹೇಳ್ಬೇಕಲ್ಲ. ನಾವು ಹಿಂದೂ ಧರ್ಮದಲ್ಲಿ ಹುಟ್ಟಿದೀವಿ, ವಿಭೂತಿನೂ ಬಳ್ಕೊಳ್ತೀವಿ, ನಾಮನೂ ಇಟ್ಕೊಳ್ತೀವಿ. ನಿನಗೇನ್ ಕಷ್ಟ ಅಂತ ಗೊತ್ತಿಲ್ಲಲ್ಲ. ಹೊಟ್ಟೆ ಉರಿದ್ರೆ ಹೋಗಿ ಮೋದಿಗೆ ಅಮಿತ್ ಶಾ ಹತ್ರ ಕೇಳು, ನಮ್ಮನ್ನ ಯಾಕೆ ಕೇಳ್ತೀಯ munirathna ಅಂತ.
ಮೆಂಟಲ್ ಅಂತ ಕರೆದಿದ್ದಾರೆ dk suresh. ಆಸಿಡ್ ಮೊಟ್ಟೆ ತಲೆಗೆ ಬಿದ್ದು ಮೆಂಟ್ಲಾಗಿದ್ದಾರೆ ಅಂತ munirathna ವಿರುದ್ಧ ಮಾಜಿ ಸಂಸದ dk suresh ವಾಗ್ದಾಳಿ ನಡೆಸಿದ್ದಾರೆ. munirathna ಎಂಥವ್ರು ಅಂತ ಹೇಳಿ ದಾಖಲೆ ಸಮೇತ ಹೇಳ್ತೀವಿ, ಮಂಗಳವಾರ ದಾಖಲೆ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿ dk suresh ಗುಡುಗಿದ್ದಾರೆ. ಮಂಡ್ಯ ಶಾಸಕ ಗಣಿಗ ರವಿಕುಮಾರ್ ರಿಂದಲೂ ಶಾಸಕ munirathna ವಿರುದ್ಧ ಆಕ್ರೋಶ ಹೊರಹಾಕಲಾಗಿದೆ.
ಮೆಂಟಲ್ ಏನಪ್ಪ, ಹುಚ್ಚಾಸ್ಪತ್ರೆ ಅವ್ರು ಡಾಕ್ಟರ್ ಹೇಳೋರಲ್ಲ, ಜಯದೇವ ಡಾಕ್ಟ್ರು ಅವರೇ ಹೇಳಿದ್ರಲ್ಲ, ಆಸಿಡ್ ಬಿದ್ಬಿಟ್ಟು ತಲೆಗೆ ಪೆಟ್ಟು ಬಿದ್ಬಿಟ್ಟು ಪೆಟ್ಟಾಗಿದೆ ಅಂತ ಹೇಳ್ಬಿಟ್ಟು ಮೆಂಟ್ಲಾಗ್ಬಿಟ್ಟಿದ್ದಾರೆ. ಇನ್ನ ಟ್ರೀಟ್ಮೆಂಟ್ ಆಗಿಲ್ಲ. ಅದಕ್ಕೆ ಸ್ಟೇಟ್ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳೆಲ್ಲೂ ಆಗಲ್ಲ, ಏಮ್ಸ್ಗೆ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡ್ಸಕ್ಕೆ ಹೇಳ್ಬೇಕು. ಇಲ್ಲಿ ಆಸ್ಪತ್ರೆ ಎಲ್ಲೂ ಆಗಲ್ಲ. ಏನಾರ ಹೆಚ್ಚು ಕಡಿಮೆ ಮಾಡ್ಬಿಡ್ತಾರೆ, ಇನ್ಫ್ಲೂಯೆನ್ಸ್ ಮಾಡ್ಬಿಡ್ತಾರೆ. ಅದಕ್ಕೆ ಗವರ್ನರ್ಗೆ ಬರ್ದಾನೆ, ಸಿಬಿಐಗೆ ಬರ್ದಾನೆ, ಅದೇನ ರಾಷ್ಟ್ರಪತಿಗಳಿಗೆ, ಪ್ರೈಮ್ ಮಿನಿಸ್ಟರ್ಗೆ ಎಲ್ಲ ಬರ್ದಾನೆ. ಅದಕ್ಕೆ ಪ್ರೈಮ್ ಮಿನಿಸ್ಟರ್ ಎಲ್ಲಿ ಚಿಕಿತ್ಸೆ ತಗೋತಾರೋ ಅಂತ ಜಾಗಕ್ಕೆ ಕಳಿಸಿ ಅವರು ಸೂಪರ್ ಸ್ಪೆಷಾಲಿಟಿ ಡಾಕ್ಟ್ರು ಅವ್ರು ಹೇಳಿರೋ ಹೇಳಿಕೆನ ಟೆಸ್ಟ್ ಮಾಡೋದಕ್ಕೆ ಇಲ್ಲೇನಿಲ್ಲ, ಸರಿ ಇಲ್ಲ, ಸರಿಯಾಗಿದ್ದಾನೆ ಅಂತ ಹೇಳ್ಬಿಡ್ತಾರೆ.
ನಾವು ಧ್ಯಾನನ ಮಾಡ್ತೀವಿ, ವಿಭೂತಿನ ಬಳ್ಕೊಳ್ತೀವಿ, ನಿನ್ ಕೆಲಸ ನೀನ್ ಎಷ್ಟಂತ ನೋಡ್ಕೊಳಪ್ಪ munirathna, ನಿನ್ನ ಕೆಲಸ ಏನಿದೆ ಅದನ್ನು ಮಾಡಿ. ಉಪಮುಖ್ಯಮಂತ್ರಿಗಳ ಮೇಲೆ ಮಾತಾಡ್ತಾ ಇದ್ರೆ ಈಗ್ಲೇ ಅನುಭವಿಸಿದ್ರ, ಇನ್ನ ಜಾಸ್ತಿ ಅನುಭವಿಸೋದ್ ಬೇಡ. ವಿಭೂತಿನ ಬೆಳ್ಕೋತೀವಿ, ಜನಿವಾರನ ಹಾಕೋತೀವಿ, ನೀರಲ್ಲಾರ ಮುಳುಗ್ತೀವಿ, ನೀರಲ್ಲಾರ ಹೇಳ್ತೀವಿ. ಮುನಿರತ್ನಿಗೆ ಏನ್ ಕಷ್ಟ, ಏನ್ ಕಷ್ಟ ಅಂತ ಹೇಳ್ಬೇಕಲ್ಲ. ನಾವು ಹಿಂದೂ ಧರ್ಮದಲ್ಲಿ ಹುಟ್ಟಿದೀವಿ, ವಿಭೂತಿನೂ ಬಳ್ಕೊಳ್ತೀವಿ, ನಾಮನೂ ಇಟ್ಕೊಳ್ತೀವಿ. ನಿನಗೇನ್ ಕಷ್ಟ ಅಂತ ಗೊತ್ತಿಲ್ಲಲ್ಲ. ಹೊಟ್ಟೆ ಉರಿದ್ರೆ ಹೋಗಿ ಮೋದಿಗೆ ಅಮಿತ್ ಶಾ ಹತ್ರ ಕೇಳು, ನಮ್ಮನ್ನ ಯಾಕೆ ಕೇಳ್ತೀಯ munirathna ಅಂತ.
ಮೆಂಟಲ್ ಅಂತ ಕರೆದಿದ್ದಾರೆ dk suresh. ಆಸಿಡ್ ಮೊಟ್ಟೆ ತಲೆಗೆ ಬಿದ್ದು ಮೆಂಟ್ಲಾಗಿದ್ದಾರೆ ಅಂತ munirathna ವಿರುದ್ಧ ಮಾಜಿ ಸಂಸದ dk suresh ವಾಗ್ದಾಳಿ ನಡೆಸಿದ್ದಾರೆ.
munirathna ಎಂಥವ್ರು ಅಂತ ಹೇಳಿ ದಾಖಲೆ ಸಮೇತ ಹೇಳ್ತೀವಿ, ಮಂಗಳವಾರ ದಾಖಲೆ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿ dk suresh ಗುಡುಗಿದ್ದಾರೆ. ಮಂಡ್ಯ ಶಾಸಕ ಗಣಿಗ ರವಿಕುಮಾರ್ ರಿಂದಲೂ ಶಾಸಕ munirathna ವಿರುದ್ಧ ಆಕ್ರೋಶ ಹೊರಹಾಕಲಾಗಿದೆ.
ಮೆಂಟಲ್ ಏನಪ್ಪ, ಹುಚ್ಚಾಸ್ಪತ್ರೆ. ಅವ್ರು ಡಾಕ್ಟರ್ ಹೇಳೋರಲ್ಲ, ಜಯದೇವ ಡಾಕ್ಟ್ರು ಅವರೇ ಹೇಳಿದ್ರಲ್ಲ, ಆಸಿಡ್ ಬಿದ್ಬಿಟ್ಟು ತಲೆಗೆ ಪೆಟ್ಟು ಬಿದ್ಬಿಟ್ಟು ಪೆಟ್ಟಾಗಿದೆ ಅಂತ ಹೇಳ್ಬಿಟ್ಟು ಮೆಂಟ್ಲಾಗ್ಬಿಟ್ಟಿದ್ದಾರೆ. ಇನ್ನ ಟ್ರೀಟ್ಮೆಂಟ್ ಆಗಿಲ್ಲ. ಅದಕ್ಕೆ ಸ್ಟೇಟ್ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳೆಲ್ಲೂ ಆಗಲ್ಲ, ಏಮ್ಸ್ಗೆ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡ್ಸಕ್ಕೆ ಹೇಳ್ಬೇಕು. ಇಲ್ಲಿ ಆಸ್ಪತ್ರೆ ಎಲ್ಲೂ ಆಗಲ್ಲ. ಏನಾರ ಹೆಚ್ಚು ಕಡಿಮೆ ಮಾಡ್ಬಿಡ್ತಾರೆ, ಇನ್ಫ್ಲೂಯೆನ್ಸ್ ಮಾಡ್ಬಿಡ್ತಾರೆ. ಅದಕ್ಕೆ ಗವರ್ನರ್ಗೆ ಬರ್ದಾನೆ, ಸಿಬಿಐಗೆ ಬರ್ದಾನೆ, ಅದೇನ ರಾಷ್ಟ್ರಪತಿಗಳಿಗೆ, ಪ್ರೈಮ್ ಮಿನಿಸ್ಟರ್ಗೆ ಎಲ್ಲ ಬರ್ದಾನೆ. ಅದಕ್ಕೆ ಪ್ರೈಮ್ ಮಿನಿಸ್ಟರ್ ಎಲ್ಲಿ ಚಿಕಿತ್ಸೆ ತಗೋತಾರೋ ಅಂತ ಜಾಗಕ್ಕೆ ಕಳಿಸಿ ಅವರು ಸೂಪರ್ ಸ್ಪೆಷಾಲಿಟಿ ಡಾಕ್ಟ್ರು ಅವ್ರು ಹೇಳಿರೋ ಹೇಳಿಕೆನ ಟೆಸ್ಟ್ ಮಾಡೋದಕ್ಕೆ ಇಲ್ಲೇನಿಲ್ಲ, ಸರಿ ಇಲ್ಲ, ಸರಿಯಾಗಿದ್ದಾನೆ ಅಂತ ಹೇಳ್ಬಿಡ್ತಾರೆ.
ನಾವು ಧ್ಯಾನನ ಮಾಡ್ತೀವಿ, ವಿಭೂತಿನ ಬಳ್ಕೊಳ್ತೀವಿ. ನಿನ್ ಕೆಲಸ ನೀನ್ ಎಷ್ಟಂತ ನೋಡ್ಕೊಳಪ್ಪ munirathna, ನಿನ್ನ ಕೆಲಸ ಏನಿದೆ ಅದನ್ನು ಮಾಡಿ. ಉಪಮುಖ್ಯಮಂತ್ರಿಗಳ ಮೇಲೆ ಮಾತಾಡ್ತಾ ಇದ್ರೆ ಈಗ್ಲೇ ಅನುಭವಿಸಿದ್ರ, ಇನ್ನ ಜಾಸ್ತಿ ಅನುಭವಿಸೋದ್ ಬೇಡ. ವಿಭೂತಿನ ಬೆಳ್ಕೊತೀವಿ, ಜನಿವಾರನ ಹಾಕೋತೀವಿ, ನೀರಲ್ಲಾರ ಮುಳುಗ್ತೀವಿ, ನೀರಲ್ಲಾರ ಹೇಳ್ತೀವಿ. ಮುನಿರತ್ನಿಗೆ ಏನ್ ಕಷ್ಟ, ಏನ್ ಕಷ್ಟ ಅಂತ ಹೇಳ್ಬೇಕಲ್ಲ. ನಾವು ಹಿಂದೂ ಧರ್ಮದಲ್ಲಿ ಹುಟ್ಟಿದೀವಿ, ವಿಭೂತಿನೂ ಬೆಳ್ಕೊಳ್ತೀವಿ, ನಾಮನೂ ಇಟ್ಕೊಳ್ತೀವಿ. ನಿನಗೇನ್ ಕಷ್ಟ ಅಂತ ಗೊತ್ತಿಲ್ಲಲ್ಲ. ಹೊಟ್ಟೆ ಉರಿದ್ರೆ ಹೋಗಿ ಮೋದಿಗೆ, ಅಮಿತ್ ಶಾ ಹತ್ರ ಕೇಳು, ನಮ್ಮನ್ನ ಯಾಕೆ ಕೇಳ್ತೀಯ munirathna ಅಂತ.